ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ ಅಂದ್ರೆ ಯುನಿಕ್ ಇಂದ ಯುನಿಕ್ ಡಿಸೈನ್ಸ್ಗಳು ಬಂದ್ಬಿಟ್ಟಿದೆ. ಆ ಥರ zircon work, Moti work, new new concept ಮೇಲೆ ಅದು ಎಲ್ಲ ಪ್ಯಾಟರ್ನ್ಸ್ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ವಿತ್ ಪರ್ಸಲ್ಲಿ, ವಿತ್ ಕಾನ್ಸೆಪ್ಟಲ್ಲಿ, ವಿತ್ ಜರ್ಕನ್ ವರ್ಕಲ್ಲಿ, ಆಲ್ ಓವರ್ ಪ್ಲಾಜೋ ಕೂಡ ನೀವು ನೋಡ್ತೀರಾ ಅಂದ್ರೆ ಕೆಳಗಡೆ full work, all over mirror work, georgette fabric ಮೇಲೆ ಮತ್ತೆ ಕ್ರಸ್ ಅಲ್ಲಿ ಪ್ಲಾಜೋ ಇದಾವೆ. ಕ್ರಸ್ ಅಲ್ಲಿ ಪ್ಲಾಜೋ ಕೊಟ್ಟಿದ್ದೀನಿ, ಡಿಸೈನ್ ಚೇಂಜ್ ಆಗಿದೆ. ಅದೇ ಸೇಮ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಬಾರೀಕಿಯಿಂದ ನೋಡ್ತಾ ಇದ್ದೀರಾ, ಜರ್ಕನ್ ವರ್ಕ್ ಇರೋದು, ಆಲ್ ಓವರ್ ಜರ್ಕನ್ ವರ್ಕ್ ಸ್ಟ್ರೇಟ್ ಸೂಟ್ ಅಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ friends Siddharth Ajit zone private limited ಇಂದ. ಹಿಂದ್ಗಡೆ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಓನ್ಲಿ ಫಾರ್ ಬ್ರೈಡಲ್ ಕಲೆಕ್ಷನ್ ಅಲ್ಲಿ ಪಾಕಿಸ್ತಾನಿ ಆರ್ಟಿಕಲ್ ಅಲ್ಲಿ ಆಲ್ ಆಫ್ ಜರ್ಕನ್ ವರ್ಕ್ ಮತ್ತೆ ಮಿರರ್ ವರ್ಕ್ ಆರ್ಟಿಕಲ್ ತಗೊಂಡ್ ಬಂದ್ಬಿಟ್ಟಿದ್ದೀನಿ. ಆ ತರ ಜರ್ಕನ್ ವರ್ಕ್ ಮತ್ತೆ ಡಿಸೈನರ್ ಬುಟೀಕ್ ಟೇಸ್ಟ್ ಯಾರಿಗೆ ಬೈ ಮಾಡ್ಬೇಕಾಗಿದೆ, ಎಲ್ಲಿ ಬರ್ಬೇಕು ಗೊತ್ತಾ? Ajit Zone ಅಲ್ಲಿ ಬರ್ಬೇಕು. ಯಾಕೆ ಆ ತರ ಕಲೆಕ್ಷನ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಹತ್ತಿಲ್ಲ, ಇಪ್ಪತ್ತಿಲ್ಲ, ಮೂವತ್ತು ಅಂಗಡಿ ಹುಡುಕ್ಬಿಡಿ, ಬಟ್ ಆ ತರ ಡಿಸೈನ್ಸ್ ಮತ್ತೆ ಯೂನಿಕ್ ಕಾನ್ಸೆಪ್ಟ್ ಎಲ್ಲಿ ಸಿಗಲ್ಲ. ಬಟ್ ಇವತ್ತು ಕಾನ್ಸೆಪ್ಟ್ ಏನ್ ಟ್ರೆಂಡ್ ಅಲ್ಲಿ ನಡೀತಾ ಇದೆ, ಫರ್ಸಿ ಆರ್ಟಿಕಲ್ಗಳು ಹೋಗ್ತಾ ಇದೆ, ಏನೇನ್ ಕಾನ್ಸೆಪ್ಟ್ ನಡೀತಾ ಇದೆ, ನ್ಯೂ ನ್ಯೂ ಕಾನ್ಸೆಪ್ಟ್ ಮತ್ತೆ ನ್ಯೂ ನ್ಯೂ ಪ್ಯಾಟರ್ನ್ ಅಲ್ಲಿ ಓನ್ಲಿ ಫಾರ್ ನ್ಯೂ ಫ್ಯಾಬ್ರಿಕ್ ಮೇಲೆ ಏನ್ ಫ್ಯಾಬ್ರಿಕ್ ಡಿಫ್ರೆಂಟ್ ಬರೋದು ಅಷ್ಟೇ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೋಡ್ತೀರಾ ಅಂದ್ರೆ ಯುನಿಕ್ ಇಂದ ಯುನಿಕ್ ಡಿಸೈನ್ಸ್ಗಳು ಬಂದ್ಬಿಟ್ಟಿದೆ. ಆ ತರ zircon work, Moti work, new new concept ಮೇಲೆ ನ್ಯೂ ನ್ಯೂ ಪ್ಯಾಟರ್ನ್ ಅಲ್ಲಿ ಆರ್ಟಿಕಲ್ಗಳು ಬಂದ್ಬಿಟ್ಟಿದೆ. ಅದು ಎಲ್ಲ ಪರ್ಚೇಸ್ ಮಾಡ್ಬೇಕಾಗಿದೆ. ಅದನ್ನೇ ಹೋಲ್ಸೇಲ್ ಅಲ್ಲಿ ಕಾನ್ಸೆಪ್ಟ್ ಇದಾವೆ, ನ್ಯೂ ನ್ಯೂ ಡಿಸೈನ್ಸ್ ಅಲ್ಲಿ ಕಾನ್ಸೆಪ್ಟ್ ಎಲ್ಲ ನೋಡ್ಬೇಕಾಗಿದೆ. ರಂಜಾನ್ ಈದ್ ತಯಾರಿಗೆ ಹೋಗ್ತಾ ಇದೆ, ಬರ್ತಾ ಇದ್ದೀರಾ ಸೂರತ್ಗೆ, ಆ ವಿಡಿಯೋ ನೋಡ್ಬಿಡಿ, ನಿಮ್ಗೆ ಐಡಿಯಾ ಆಗತ್ತೆ ಎಲ್ಲಿ ಬರಬೇಕು. ಯಾಕೆ ಆ ಅನ್ಕಾಮನ್ ಆರ್ಟಿಕಲ್ ಮತ್ತೆ ಡಿಸೈನರ್ ಮತ್ತೆ ಬುಟಿಕ್ ಟೇಸ್ಟ್ ಬರೀ ಒಂದೇ ಅಂಗಡಿ ಮೇಂಟೈನ್ ಮಾಡ್ತಾ ಇದ್ದಾರೆ Ajit Zone. All of item, all of concept ಅಲ್ಲಿ ನಿಮ್ಗೆ ಆಲ್ ವೆರೈಟಿಯಲ್ಲಿ ಸಿಗ್ತಾ ಇದ್ದಾವೆ. ನಿಮ್ಗೆ new new concept, new pattern ಅಲ್ಲಿ ಡಿಸೈನರ್ ಕಾನ್ಸೆಪ್ಟ್ ಇದ್ದಾವೆ. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಬೈ ಮಾಡಬೇಕಾಗಿದೆ. Ajit Zone ಬರಬೇಕು. ಯಾಕೆ ಒಂದೇ ಟೇಕ್ ಸಿಸ್ಟಮ್, ಒಂದೇ ರೇಟ್ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದ್ದಾವೆ. ಮತ್ತೆ Ajit Zone ಒಂದು ಇನ್ನೂ ಒಂದು ಗೋಲ್ಡ್ ಐಟಮ್ ಸ್ಟಾರ್ಟ್ ಮಾಡಿದ್ದಾರೆ. ಏನ್ ಗೊತ್ತಾ ನಿಮ್ಗೆ? ಫ್ರೆಂಚೈಸಿ ಫ್ರೆಂಚೈಸಿ ಕೂಡ ನಮ್ಮ ಕಂಪನಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅದು ಎಲ್ಲ ಹೋಲ್ಸೇಲ್ ಮತ್ತೆ ಫ್ರೆಂಚೈಸಿ ಬೇಸ್ ಮೇಲೆ ಯಾರು ಹೋಗ್ಬೇಕಾಗಿದೆ, ನೀವು ಫ್ರೆಂಚೈಸಿನ ತಗೋಬೇಕು. ನೀವು ಯಾಕೆ ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಫ್ರೆಂಚೈಸಿ ಬೇಸಲ್ಲಿ ಹೋಗ್ಬಿಡ್ತೀರಾ. ಬಟ್ ಇವತ್ತೇ ಕಾನ್ಸೆಪ್ಟ್ ಮತ್ತೆ ಡಿಸೈನರ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಆ ಥರ ಪ್ಲಾಜೋ ವರ್ಕ್, ಸರಾರ ವರ್ಕ್ ಮತ್ತೆ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಎಲ್ಲ ರೆಡಿ ಆಗ್ಬಿಟ್ಟಿದೆ. ಅದು ಎಲ್ಲ ಓನ್ಲಿ ಫಾರ್ ರಂಜಾನ್ ಕಲೆಕ್ಷನ್ ಅಲ್ಲಿ ಬಂದ್ಬಿಟ್ಟಿದೆ.
ಅದು patterns, unique designs, unique concept ಅಲ್ಲಿ ರೆಡಿ ಇದಾವೆ. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಫರ್ಸಿಯಲ್ಲಿ ಎಷ್ಟು ಡಿಸೈನ್ಸ್ಗಳು ರೆಡಿ ಮಾಡಿದ್ದೀನಿ, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನೇನಿದಾವೆ ಅದು ಎಲ್ಲ ಪ್ಯಾಟರ್ನ್ಸ್ ನಾನು ನಿಮಗೆ ಶೋ ಮಾಡ್ತಾ ಇದ್ದೀನಿ. ವಿತ್ ಪರ್ಸಲ್ಲಿ, ವಿತ್ ಕಾನ್ಸೆಪ್ಟಲ್ಲಿ, ವಿತ್ ಜರ್ಕನ್ ವರ್ಕಲ್ಲಿ, ಆಲ್ ಓವರ್ ಪ್ಲಾಜೋ ಕೂಡ ನೀವು ನೋಡ್ತೀರಾ ಅಂದರೆ ಕೆಳಗಡೆ ಫುಲ್ ವರ್ಕಲ್ಲಿ ಸಿಂಗಲ್ ಪೀಸಲ್ಲಿ ನಿಮಗೆ ಫ್ರಂಟ್ ಬ್ಯಾಕ್ ಬ್ಯಾಕ್ ಕೂಡ ಆಲ್ ಓವರ್ ವರ್ಕ್ ಇದ್ದಾವೆ. ಆ ಥರ ಡಿಸೈನಿಂಗ್ ಕಾನ್ಸೆಪ್ಟ್ ನಿಮಗೆ ಬೈ ಮಾಡಬೇಕಾಗಿದೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಇದ್ದಾವೆ, ಅದರಲ್ಲಿ ವೈಟ್ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇದ್ದಾವೆ, ಜರ್ಕನ್ ವರ್ಕಲ್ಲಿ ಆಲ್ ಓವರ್ ಕಾನ್ಸೆಪ್ಟಲ್ಲಿ. ಈ ರಂಜಾನ್ ಈ ಈದಲ್ಲಿ ಏನು ಸೇಲ್ ಆಗುತ್ತೆ ಅಂದರೆ ಒಂದೇ ಪ್ರಾಡಕ್ಟ್ ಇದ್ದಾವೆ, ಬರೀ ಜರ್ಕನ್ ವರ್ಕಲ್ಲಿ ಜನ ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ. ಬಟ್ Ajit Zone Diwali ಮುಂಚೆನೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಆ ಥರ ಕಾನ್ಸೆಪ್ಟ್, ಆ ಥರ ಪ್ಯಾಟರ್ನ್ ಎಲ್ಲ ಅಷ್ಟೊಂದು ಟೈಮಿಂದ ನಾನು ಸೇಲ್ ಮಾಡ್ತಾ ಇದ್ದೀನಿ. ಬಟ್ ಇವಾಗೆ ಪೀಸಸ್ ಕಾನ್ಸೆಪ್ಟ್ದು ಡೀಲ್ ಇಲ್ಲ. ಇವಾಗ ಡಿಮಾಂಡ್ ಇದಾವೆ ನ್ಯೂ ನ್ಯೂ ಫ್ಯಾಬ್ರಿಕ್ ಮೇಲೆ, ಕ್ರಂಚಿ, ಜಿಮಿಚು, ಫ್ಯಾಂಡಿ, ಆ ಥರ super star georgette, new new ಕಾನ್ಸೆಪ್ಟಲ್ಲಿ ಏನು ಐಟಮ್ಗಳು ಬಂದ್ಬಿಟ್ಟಿದೆ, ಯುನಿಕ್ ಇಂದ ಯುನಿಕ್ ಕಲೆಕ್ಷನ್ಗಳು. ಮತ್ತೆ ಕಲರ್ ಚಾರ್ಟ್ ವೈಸ್ ನೋಡ್ತೀರಾ ಅಂದ್ರೆ ಆಲ್ ಆಫ್ ಕಲೆಕ್ಷನ್ ಇದಾವೆ. ಇವಾಗ ನಾನು ಬರೀ ಸ್ಯಾಂಪ್ಲಿಂಗ್ ಇಲ್ಲ, ನಿಮಗೆ ಡಮ್ಮಿ ವೇರಿಂಗ್ ಅಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಆರ್ಟಿಕಲ್ ಡಿಸೈನ್ಸ್ಗಳು ಆಗಿದೆ. All over mirror work georgette fabric ಮೇಲೆ, ಮತ್ತೆ ಕ್ರಸ್ ಅಲ್ಲಿ ಪ್ಲಾಜೋ ಇದಾವೆ. ಕ್ರಸ್ ಅಲ್ಲಿ ಪ್ಲಾಜೋ ಕೊಟ್ಟಿದ್ದೀನಿ, ಡಿಸೈನ್ ಚೇಂಜ್ ಆಗಿದೆ. ನೆಕ್ಸ್ಟ್ ಬಂದು ಅದೇ ಸೇಮ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಬಾರೀಕಿಯಿಂದ ನೋಡ್ತಾ ಇದ್ದೀರಾ, ಜರ್ಕನ್ ವರ್ಕ್ ಇರೋದು, ಆಲ್ ಓವರ್ ಜರ್ಕನ್ ವರ್ಕ್ ಸ್ಟ್ರೇಟ್ ಸೂಟ್ ಅಲ್ಲಿ ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ ಎಲ್ಲ ಡೆವಲಪ್ ಆಗಿದೆ. ಅದರಲ್ಲಿ ಮಿರರ್ ವರ್ಕ್, ಜರ್ಕನ್ ಒಂದು ಸಿಂಗಲ್ ಹ್ಯಾಂಡೆಡ್ ಕಾನ್ಸೆಪ್ಟ್ ಇದಾವೆ. ಅದು ಎಲ್ಲ ಓನ್ಲಿ ಫಾರ್ ರಂಜಾನ್ ಸ್ಪೆಷಲ್ ಇದಕ್ಕೆ ಹೋಗ್ತಾ ಇದೆ. ಅದು ಎಲ್ಲ ಡಿಸೈನ್ಸ್ಗಳು ನಿಮಗೆ ಅದರಲ್ಲಿ ಪ್ಲಾಜೋ ಬೇಕಾಗಿದೆ, ಅವೈಲೇಬಲ್ ಇದಾವೆ. ಅಫ್ಘಾನಿ ಬೇಕಾಗಿದೆ, ಅವೈಲೇಬಲ್ ಇದಾವೆ. ನಿಮಗೆ ಶರಾರ ಗರಾರ ಕಾನ್ಸೆಪ್ಟ್ ಬೇಕಾಗಿದೆ, ಅವೈಲೇಬಲ್ ಇದಾವೆ. ಸ್ಟ್ರೇಟ್ ಪ್ಯಾಂಟ್ ಕೂಡ ಬೇಕಾಗಿದೆ, ಅವೈಲೇಬಲ್ ಇದಾವೆ. ಓನ್ಲಿ ಫಾರ್ ಹೋಲ್ಸೇಲಲ್ಲಿ ಪಾರ್ಸ್ ಪರ್ಚೇಸ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ. ಆ ಅಂತರಾಲಲ್ಲಿ ಸೂರತ್ ಬರ್ತಾ ಇದ್ದೀರಾ, Ajit Zone ಅಲ್ಲಿ ಲುಕಿಂಗ್ ಮತ್ತು ಟಚಿಂಗ್ ಫ್ರೀ ಇದಾವೆ. ಕರ್ನಾಟಕ ಕಸ್ಟಮರ್ಗೆ ಪಿಕಪ್ ಸರ್ವಿಸು ಅವೈಲೇಬಲ್ ಇದಾವೆ. ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡುವುದು. ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. ಸ್ಕ್ರೀನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.